ಜಸ್ಟ್ ಮೂರು ರೂಪಾಯಿ ಖರ್ಚಿನಲ್ಲಿ ಮನೆಯಲ್ಲಿ ಸೊಳ್ಳೆಗಳು ಬಾರದಂತೆ ಮಾಡಲು ಇಲ್ಲಿದೆ ಟಿಪ್ಸ್. ಸೊಳ್ಳೆಗಳಿಂದ ನೀವು ರಾತ್ರಿಯೆಲ್ಲ ನಿದ್ದೆ ಮಾಡಲು ಸಾಧ್ಯ ಆಗ್ತಾ ಇಲ್ವಾ? ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಡೆಂಗ್ಯೂ, ಮಲೇರಿಯಾ, ಚಿಕನ್ ಗುನ್ಯಾದಂತಹ ರೋಗಗಳನ್ನು ತೊಡೆದು ಹಾಕಲು ಸಾಧ್ಯವಿಲ್ವಾ? ಹಾಗಾದರೆ ಈ ಸಲಹೆ ನಿಮಗಾಗಿ. ಹೌದು, ನೀವು ಕೇವಲ ಮೂರು ರೂಪಾಯಿಗಳನ್ನು ಖರ್ಚು ಮಾಡಿ ಸೊಳ್ಳೆಗಳನ್ನು ಅದ್ಭುತವಾಗಿ ತೊಡೆದು ಹಾಕಬಹುದು. ಅದು ಹೇಗೆ ಅಂತ ನೋಡೋಕೆ ಹೋದ್ರೆ, ನಿಂಬೆಯೊಂದಿಗೆ ಸೊಳ್ಳೆಗಳನ್ನು ಸುಲಭವಾಗಿ ತೊಡೆದು ಹಾಕಬಹುದು. ಅದು ಹೇಗೆ ಅಂತ ನೋಡೋಣ. ಮಧ್ಯಮ ಗಾತ್ರದ ನಿಂಬೆಯನ್ನ ತೆಗೆದುಕೊಂಡು ನಿಂಬೆಯ ಮೇಲ್ಭಾಗವನ್ನ ದುಂಡಗಿನ ಆಕಾರಕ್ಕೆ ಕತ್ತರಿಸಿ. ಈಗ ಒಂದು ಚಮಚದ ಸಹಾಯದಿಂದ ನಿಂಬೆಯ ಒಳಗಿನ ತಿರುಳನ್ನ ತೆಗೆದುಹಾಕಿ. ಇದರಿಂದ ಅದು ಬಟ್ಟಲಿನ ಆಕಾರದಲ್ಲಿರುತ್ತೆ. ಈಗ ಅದನ್ನ ಮಣ್ಣಿನ ಪಾತ್ರೆ ಅಥವಾ ಸಣ್ಣ ಬಟ್ಟಲಿನ ಮೇಲೆ ಇರಿಸಿ. ಅದಕ್ಕೆ ಎರಡು ಚಮಚ ಸಾಸಿವೆ ಎಣ್ಣೆಯನ್ನ ಸೇರಿಸಿ ಮತ್ತು ಅದರಲ್ಲಿ ಹತ್ತಿಯ ಬತ್ತಿಯನ್ನ ಅದ್ದಿ. ಸೊಳ್ಳೆಗಳು ಹೆಚ್ಚಾಗಿ ಬರುವ ಸ್ಥಳದಲ್ಲಿ ಅದನ್ನ ಬೆಳಗಿಸಿ. ಈ ಎಣ್ಣೆ ಹತ್ತಿ ಮಿಶ್ರಣವನ್ನ ನಿಂಬೆ ಸಿಪ್ಪೆಯಲ್ಲಿ ಹಚ್ಚಿದಾಗ ಅದರಿಂದ ಬರುವ ಹೊಗೆ ಅಥವಾ ವಾಸನೆಯು ಸೊಳ್ಳೆಗಳನ್ನ ಹಿಮ್ಮೆಟ್ಟಿಸುವಲ್ಲಿ ಬಹಳನೇ ಪರಿಣಾಮಕಾರಿಯಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.